ತುಂಬ ಬಿಸಿಲಿದೆ, ತುಂಬ ಸೆಕೆ ಆಗ್ತಿದೆ, ಬಾಡಿ ತುಂಬ ಹೀಟ್ ಆಗೋಗಿದೆ, ಮುಖದಲ್ಲೆಲ್ಲ ಪಿಂಪಲ್ಸ್ ಬಂದಿದೆ. ಇದಕ್ಕೆಲ್ಲ ಒಂದೇ ರಾಮಬಾಣ ನಮ್ಮ ragi. Welcome to Hema Nagaraj vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಇವತ್ತು ಎರಡು ರೆಸಿಪಿ ತಂದಿರೋದು ರಾಗಿ ಬೇಸ್ಡು, ಕೇವಲ ಐದು ನಿಮಿಷದಲ್ಲಾಗೋ ರೆಸಿಪಿ. ಒಂದು ರಾಗಿ ಹಾಲು, ಅಂದರೆ ಬೆಲ್ಲದ ರಾಗಿ ಹಾಲು ಸಿಹಿ ಮಾಡಿದ್ದೀನಿ. ಇದು ತುಂಬ ಟ್ರೆಡಿಷ್ನಲ್ ಆಗಿ ಮಾಡೋದು, ತುಂಬ ವಿಶೇಷವಾಗಿದೆ. ಇದನ್ನು ಫ್ರಿಜ್ಜಲ್ಲಿಟ್ಟು ತಣ್ಣಗೂ ಕುಡಿಬೋದು. ಇನ್ನೊಂದು ರಾಗಿ ಸೂಪು. ಇದಕ್ಕೆ ನಾನು ಕ್ಯಾಬೇಜು ಮತ್ತು ಪೆಪ್ಪರ್ ಪೌಡರು, ಹಸಿಮೆಣಸಿನ್ಕಾಯಿ, ಸ್ಪ್ರಿಂಗ್ ಆನಿಯನ್ಸು ಇಷ್ಟು ಹಾಕಿ ತುಂಬ ಸಿಂಪಲ್ಲಾಗಿ ಐದು ನಿಮಿಷದಲ್ಲಾಗೋ ಸೂಪ್, ರಾಗಿ ಸೂಪ್ ತಂದಿದ್ದೀನಿ. ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನಿಮ್ಮ ಹತ್ರ ಐದು ನಿಮಿಷ ಇದ್ದು ರಾಗಿ ಇದ್ದರೆ ಈ ರೆಸಿಪಿ ಮಾಡೋಣ ಬನ್ನಿ. ಇಲ್ಲಿ ನಾನು ಒನ್ ಅವರು ರಾಗಿನ ಸ್ವಲ್ಪ ಬಾದಾಮಿ ಗೋಡಂಬಿನ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ, ಓಕೆನಾ. ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡ್ರೆ ಸಾಕು. ಅಥವಾ ನಿಮ್ಮ ಹತ್ರ ಟೈಮ್ ಇದ್ದರೆ ಹೋಲ್ ನೈಟ್ ನೆನೆ ಹಾಕ್ಕೊಳ್ಬೋದು, ಓಕೆನಾ. ಇದನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ಅದರ ಹಾಲು ತಕ್ಕೊಳ್ತಾ ಇದ್ದೀನಿ. ಈ ಹಾಲು ಆರೋಗ್ಯಕ್ಕೆ ತುಂಬ ತಂಪು, ಬಾಡಿಲಿ ಹೀಟು, ಉಷ್ಣಾಂಶ ಈ ಬೇಸಿಗೆಗೆ ಹೇಳಿ ಮಾಡಿಸಿದ ರಾಮಬಾಣ ಅಂತಲೇ ಹೇಳ್ಬೋದು ಈ ರಾಗಿ. ಇದನ್ನು ನಾನು ಒಂದು ಫಿಲ್ಟ್ರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮಲ್ಬಟ್ಟೆ ಅಥವಾ ದೊಡ್ಡ ಫಿಲ್ಟ್ರ್ ಇದ್ದರೆ ಸೋಸ್ಕೊಳ್ಳಿ. ನನ್ನ ಹತ್ರ ದೊಡ್ಡ ಫಿಲ್ಟ್ರ್ ಇರಲಿಲ್ಲ, ಕಾಫಿ ಫಿಲ್ಟ್ರಲ್ಲಿ ನಾನು ಸೋಸ್ಕೊಳ್ತಾ ಇದ್ದೀನಿ. ಇದನ್ನು ಎರಡು ಸಲ ರಾಗಿ ಹಾಲು ತಗೊಳ್ತಾ ಇದ್ದೀನಿ. ಫಸ್ಟ್ ಹಾಲು ತೆಗಿತೀವಲ್ಲ, ಅದು ತುಂಬ ವಿಶೇಷವಾದ ರುಚಿ ಕೊಡುತ್ತೆ. ನೀವು ಬೇಕಿದ್ದರೆ ಕಾಯಿ ತುರಿ ಸಹ ಹಾಕ್ಕೊಳ್ಬೋದು. ನಾವು ಇದನ್ನು ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ಅಂದರೆ ಇವಾಗ ಬೆಳಗ್ಗೆ ಮಾಡಿದ್ದ ರಾ ಸಾಯಂಕಾಲ ಕುಡಿಬೇಕು ಅಂತ ಅಂದಾಗ ನಾವು ಫ್ರಿಜ್ಜಲ್ಲಿಟ್ಟು ಒಂದೊಂದು ಸಲ ಅದು ಕೆಟ್ಟೋಗುತ್ತೆ. ತೆಂಗಿನಕಾಯಿ ಹಾಕ್ತೀವಲ್ಲ, ಸೊ ಅದರಿಂದ ನೀವು ಕೊಬ್ಬರಿ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಟ್ರೆಡಿಷ್ನಲಾಗಿ ಮಾಡೋ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ರಾಗಿ ಹಾಲೆಲ್ಲ ತಕ್ಕೊಂಬಿಟ್ಟಿದ್ದೀನಿ. ಇದಕ್ಕೆ ವಿಶೇಷವಾಗಿ ನಾನಿಲ್ಲಿ ನಾಟಿ ಬೆಲ್ಲ ಹಾಕ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ. ಈಗ ನೋಡಿ, ಫಸ್ಟ್ ರಾಗಿ ಹಾಲು ಬಂತು. ಈಗ ಈ ಫಸ್ಟ್ ರಾಗಿ ಹಾಲು ಎಷ್ಟು ವಿಶೇಷವಾಗಿದೆ, ಎಷ್ಟು ತಿಕ್ಕಾಗಿದೆ ನೋಡಿ. ಮತ್ತು ಮಿಕ್ಸಿ ಬೌಲಲ್ಲಿ ಇನ್ನೂ ಒಂದಷ್ಟು ರಾಗಿ ಕೆಳಗಡೆ ಉಳ್ಕೊಳತ್ತಲ್ಲ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅದ್ರ ರಾಗಿ ಹಾಲು ತಕ್ಕೊಳ್ತೀನಿ. ಅದನ್ನು ಇದಕ್ಕೆ ಆ್ಯಡ್ ಮಾಡಿಬಿಡ್ತೀನಿ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ಫಸ್ಟ್ ರಾಗಿ ಹಾಲು, ಸೆಕೆಂಡ್ ರಾಗಿ ಹಾಲು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಇಲ್ಲಿ ಬೆಲ್ಲದ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇದು ನಾಟಿ ಬೆಲ್ಲ, ಅದಕ್ಕೆ ಕಲರ್ ಹಂಗಿದೆ. ಸೊ ಇದು ಕ್ಲೀನ್ಡ್ ನಾಟಿ ಬೆಲ್ಲ, ಆಯಿತಾ. ನೀವು ಬೇಕಾದ್ರೆ ಬೆಲ್ಲ ಪುಡಿ ಮಾಡಿ ಹಾಕ್ಕೊಳ್ಬೋದು. ಅಕಸ್ಮಾತ್ ಸಕ್ಕರೆ ಹಾಕ್ಬೋದಾ ಅಂದರೆ ದಯವಿಟ್ಟು ಸಕ್ಕರೆ ಹಾಕ್ಕೊಳ್ಬೇಡಿ. ಬೆಲ್ಲ ಹಾಕಿ ಮಾಡೋದೇ ತುಂಬ ವಿಶೇಷವಾಗಿ ನಿಮ್ಮ ಬಾಡಿಲಿರೋ ಹೀಟನ್ನ ಕಮ್ಮಿ ಮಾಡುತ್ತೆ, ಓಕೆನಾ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ತಿಕ್ಕಾಗಿದೆ ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಬನ್ನಿ ಈಗ ನಮ್ಮ ರಾಗಿ ಸೂಪ್ ಮಾಡೋಕ್ಕೆ ಹೋಗೋಣ. ಎಷ್ಟು ತಿಕ್ಕಾಗಿದೆ ನೋಡಿ. ಯಾವುದೇ ಕಾರ್ನ್ಫ್ಲೋರ್ ಆಗಲಿ ಅಕ್ಕಿ ಹಿಟ್ಟಾಗಲಿ ನಾನು ಬಳಕೆ ಮಾಡಿಲ್ಲ. ಟ್ರೆಡಿಷ್ನಲ್ ಆಗಿ ಅಥೆಂಟಿಕ್ಕಾಗಿ ಮಾಡೋ ಸಿಂಪಲ್ ಆಗಿರೋ ರಾಗಿ ಸೂಪ್ನ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ, ಓಕೆನಾ. ನೀವು ಕ್ಯಾರೆಟ್ ತುರಿ ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಎರಡು ಚಮಚದಷ್ಟು ಇಲ್ಲಿ ರಾಗಿ ರಾಗಿನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು, ಓಕೆನಾ. ಒಣಗಿಸಿ ಪುಡಿಯೆಲ್ಲ ಹುರಿದ್ಬಿಟ್ಟು ಬಾಣಲಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ರಾಗಿನ ನಾನು, ಓಕೆ. ಅದಕ್ಕೆ ಒಂದು ಎ ಒಂದು ಟೀ ಸ್ಪೂನ್ ರಾಗಿ ಹಿಟ್ಟಿಗೆ ಎರಡು ಚಮಚದಷ್ಟು ನೀರು ಹಾಕ್ಕೊಂಡು ಇದನ್ನೊಂದು ತಿಕ್ಕು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಕಾಲು ಲೀಟ್ರಾಗಷ್ಟು ನಾನು ನೀರನ್ನ ಆಗಲೇ ಸ್ಟವ್ ಮೇಲೆ ಕುದಿಯೋಕ್ಕೆ ಇಟ್ಟಿದ್ದೀನಿ. ಯೂಶ್ವಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಈ ಸೂಪೆಲ್ಲ ತುಂಬ ರುಚಿ ಕೊಡುತ್ತೆ. ಎಸ್ಪೆಷಲಿ ರಾಗಿ ಐಟಮ್ಸು ಮಣ್ಣಿನ ಪಾತ್ರೆಲಿ ಮಾಡಿದ್ರೆ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಒಂದು ಸಲ ಮಾಡಿ ನೋಡಿ, ಓಕೆನಾ? ಇದಕ್ಕೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡೋಣ. ಇದಕ್ಕೆ ನಾನು ಹೇಳ್ತಿದ್ದೀನಿ ಸ್ಪ್ರಿಂಗ್ ಆನಿಯನ್ಸು, ಕ್ಯಾಬೇಜು ಮತ್ತು ಕ್ಯಾರೆಟ್ ಬರುತ್ತಲ್ಲ, ಕ್ಯಾರೆಟ್ನು ಸಹ ತುರಿದು ಹಾಕ್ಕೊಳ್ಬೋದು. ಅದು ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾನು ಎರಡರಿಂದ ಮೂರು ಚಮಚದಷ್ಟು ಸಣ್ಣ ಕೆಚ್ಚಿರೋ ಕ್ಯಾಬೇಜ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದೊಂದು ಕುದಿ ಬರಲಿ. ಒಂದು ಕುದಿ ಬಂದರೆ ಸಾಕು. ಎಷ್ಟು ತಿಕ್ಕಾಗಿದೆ ನೋಡಿ. ನಿಜವಾಗ್ಲೂ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಹೌದು ಹೇಮಾ ನೀವು ಹೇಳಿದ ಕರೆಕ್ಟ್. ಈ ಬೇಸಿಗೆಗಂತೂ ಹೇಳಿ ಮಾಡಿಸ್ತಿರೋದು. ಇದಕ್ಕೆ ಒಂದು ಚಮಚದಷ್ಟು ನಾನು ಪೆಪ್ಪರ್ ಪುಡಿ ಹಾಕಿದ್ದೀನಿ. ಸ್ವಲ್ಪ ಖಾರ ಮುಂದೆ ಇರಲಿ, ಘಾಟಿರಲಿ, ಆವಾಗ ಟೇಸ್ಟಿ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಎರಡು ರಾಗಿ ರೆಸಿಪೀಸ್ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೋಡೋದ್ರಲ್ಲ ಎರಡು ರಾಗಿ ರೆಸಿಪೀಸು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲಾ. ಎಲ್ಲರಿಗೂ ನಮಸ್ಕಾರ, ಬಾಯ್.